ನಮಸ್ತೆ, ನನ್ನ ಹೆಸರು ವಿದ್ಯಾಶ್ರೀ ಅಂತ. ನಾನು ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಮಾದಿಹಳ್ಳಿಯಿಂದ ಬಂದಿರೋಳು. ನಮ್ಮ ತಂದೆಯವರು ಯೋಗಾನಂದ ಸ್ವಾಮಿ ಅಂತ, ತಾಯಿ ಸುಜಾತ ಅಂತ. ತಂದೆಯವರು ರೈತರು. ಐದನೇ ತರಗತಿ ಇದ್ದಾಗ ಅಪ್ಪಾಜಿ ತೀರ್ಕೊಂಡ್ರು. ಅದಾದಮೇಲೆ ನಮ್ಮ ಚಿಕ್ಕಪ್ಪ ಅವರೇ ನನ್ನ ನೋಡ್ಕೊಳ್ಳೋಕೆ ಶುರು ಮಾಡಿದ್ರು. ಅವಾಗ ನಾನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಸೇರಿಕೊಂಡೆ. ಅದಾದ್ಮೇಲಿಂದ ಅಲ್ಲೇ ಫ್ರೀ Education ಸಿಗ್ತಾಯಿತ್ತು. ಹಾಗಾಗಿ ಅಮ್ಮನಿಗೂ ಹೊರೆ ಆಗ್ದೇ ನನ್ನ Education ಹೆಂಗೋ ನಡೀತಾ ಇತ್ತು. ಇದೇ ಸಮಯದಲ್ಲಿ ನೈನ್ತ್ ಸ್ಟ್ಯಾಂಡರ್ಡ್ ಇರ್ತಾ ಹೀಗೆ ನ್ಯೂಸ್ ಪೇಪರ್ನಲ್ಲಿ ಈ ಥರ ಸಾಧನ ಅಂತ ಒಂದು ಪ್ರಕಲ್ಪ ಶುರುವಾಗ್ತಿದೆ ಅಂತ ನ್ಯೂಸ್ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡಿ ನಮ್ಮ ಅಕ್ಕ ಅವರು ಅಪ್ಲಿಕೇಶನ್ ಹಾಕ್ಸಿದ್ರು. ಇದು ಏನೋ ಸಿಗುತ್ತೆ ಸಿಗಲ್ಲ ಆ ಥರದ್ದೇನು ಹೋಪ್ಸ್ ಅಂತ ಏನಿರಲಿಲ್ಲ. ಒಳ್ಳೆ ಆಪರ್ಚುನಿಟಿ ಸಿಕ್ಕರೆ ಅನ್ನೋ ರೀತಿ ಯೋಚನೆ ಮಾಡಿ ಆ ಎಕ್ಸಾಮ್ಗೆ ಅಪ್ಲೈ ಮಾಡಿದ್ದೆ. ಆದರೆ ಆ ಎಕ್ಸಾಮ್ ಹೋದಾಗ ಗೊತ್ತಾಯಿತು ಇದ್ರ ಲೆವೆಲೇ ಬೇರೆ ಇದೆ, ನಾವು ಪ್ರಿಪೇರ್ ಆಗ್ತಿರೋ ಲೆವೆಲ್ಗೂ ನಾವು ಓದ್ತಿರೋ ಲೆವೆಲ್ಗಿಂತನೂ ತುಂಬ ಹೈ ಲೆವೆಲ್ ಇದೆ. ಆದರೆ ಏನೋ ಎಕ್ಸಾಮಲ್ಲಿ ಸೆಲೆಕ್ಟ್ ಆಯಿತು, ಖುಷಿ ಆಯಿತು. ಮತ್ತು ಮನೆಗೆಲ್ಲ ವಿಸಿಟ್ ಬಂದಿದ್ದರು ಗುರೂಜಿ ಮಾತಾಜಿ ಎಲ್ಲ. ಫೈನಲಿ ಕ್ಯಾಂಪಿಗೆ ಸೆಲೆಕ್ಟ್ ಆಗಿದೆ ಅಂತ ಗೊತ್ತಾಯಿತು. ಅಷ್ಟರಲ್ಲಿ ನಮ್ಮದೆಲ್ಲ ಟೆಂತ್ ಎಕ್ಸಾಮ್ಸ್ ಎಲ್ಲ ಮುಗ್ದಿತ್ತು. ನಾನು ಮುಂಚೆಯಿಂದನೇ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಇದ್ದಿದ್ದರಿಂದ ನನಗೆ ಇಲ್ಲಿ ಕ್ಯಾಂಪು ಅಥವಾ ಇಲ್ಲಿ ಬಂದು ಹಾಸ್ಟೆಲ್ ಇರೋದು ಇದ್ಯಾವುದು ನನ್ನ ಪ್ರಾಬ್ಲಮ್ ಆಗಿರಲೇ ಇಲ್ಲ. ನನಗೆ ಆ ಥರ ದೊಡ್ಡ ಆ್ಯಂಬಿಷನ್ಸೂ ಇರಲಿಲ್ಲ. ಯಾಕಂದರೆ ನನಗೆ ಅಮ್ಮ ಒಬ್ಬರೇ ಇದ್ದರು, ಅವ್ರನ್ನ ನೋಡ್ಕೋಬೇಕು, ಏನೋ ಒಂದು ಜಾಬಿಗೆ ಬೇಗ ಸೇರ್ಕೋಬೇಕು ಅನ್ನೋದೇ ಮೇಯ್ನಾಗಿದ್ದಿದ್ದು ಅವ್ರನ್ನ ನೋಡ್ಕೊಳ್ಳೋಕ್ಕೋಸ್ಕರ. ನಂಗೆ ಆಕಸ್ಮಿಕವಾಗಿ ಈ ರೀತಿ ಸಾಧನ ಸಿಕ್ತು. ಇಲ್ಲಿ ಬಂದಮೇಲೆ ಇಲ್ಲಿರೋ ಕಾಂಪಿಟೇಷನ್ನು ಇದೆಲ್ಲನೂ ನೋಡಿ ಒಂದು ಕಡೆ ಭಯ ಆಯಿತು, ನಾನು ಇಲ್ಲಿ ಸರ್ವೈವ್ ಆಗ್ತೀನಾ, ನಂಗೆ ಇಲ್ಲಿ ಸಿಗುತ್ತಾ ಅಂತ. ಬಟ್ ಅದೇ ರೀತಿ ಇಲ್ಲ, ನಂಗೆ ಸಿಕ್ಕರೆ ನಾನು ಇದನ್ನು ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡ್ಕೋತೀನಿ ಅನ್ನೋ ಕಾನ್ಫಿಡೆನ್ಸ್ ಕೂಡ ಇತ್ತು. ಕ್ಯಾಂಪಲ್ಲಿ ಸೆಲೆಕ್ಟ್ ಆಯಿತು, ತುಂಬಾ ಖುಷಿ ಆಯಿತು. ಇಲ್ಲಿ ಬಂದಮೇಲೇನು ಕೂಡ ಈ ಕಾಂಪಿಟೇಷನ್ ನೋಡಿ ನಂಗೆ ನೀಟ್ ಸಿಗುತ್ತಾ, ಸರ್ವೈವ್ ಆಗ್ತೀನಾ ಆ ರೀತಿ ಎಲ್ಲ ಅನಿಸ್ತಿದ್ರು ಕೂಡ ಇಲ್ಲ ಆಗುತ್ತೆ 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 ಅಂತ ಎವ್ರಿ ಮೂಮೆಂಟ್ ನಮ್ಮ ಮಿಸ್ಟೇಕ್ಸ್ನ ಸರಿ ಮಾಡ್ಕೊತ ಮುಂದೆ ಮುಂದೆ ಹೋಗ್ತಾ ಇದ್ವಿ. ಆ ರೀತಿ ಹೇಗೋ ಎರಡು ವರ್ಷ ಮುಗೀತು. ಅಂದರೆ ಈ ಎರಡು ವರ್ಷದ ಜರ್ನಿಯಲ್ಲಿ ಬರೀ ನಾವು ಓದಿದ್ದಷ್ಟೇ ಅಲ್ಲದೆ ನಮ್ಮಲ್ಲಿ ಸೆಲ್ಫ್ ಡಿಸಿಪ್ಲಿನ್ ಅನ್ನೋದು ಇನ್ಕಲ್ಕೇಟ್ ಆಯಿತು. ಹೆಂಗಂದರೆ ಪ್ರತಿ ದಿನ ಒಂದು ದಿನ ಶೆಡ್ಯೂಲ್ ಹೆಂಗಿರಬೇಕು ಬೆಳಗ್ಗೆಯಿಂದ ರಾತ್ರಿವರೆಗೂ ಅನ್ನೋದು ಒಂದು ಪ್ರಿಫಿಕ್ಸ್ಡ್ ಇತ್ತು. ನಾವು ಅದಕ್ಕೆ ಅಡಾಪ್ಟ್ ಆಗಲೇಬೇಕಿತ್ತು. ನಾವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಕಷ್ಟ ಆದರೂ ಕೂಡ ಅದಾದಮೇಲೆ ನಾವು ಅಡಾಪ್ಟ್ ಆಗಿ ನಮ್ಮಲ್ಲೇ ಹೊಸ ಚೇಂಜಸ್ ನಾವು ನೋಡೋಕೆ ಶುರು ಮಾಡಿದ್ವಿ. ನಾವು ಸ್ಟಾರ್ಟಿಂಗ್ ನಮ್ಮ ಎಬಿಲಿಟಿ ಎಷ್ಟು ಕಡಿಮೆ ಇರ್ತಿತ್ತು, ಒಂದು ಗಂಟೆ ಓದೋಕ್ಕೂ ಕಷ್ಟ ಆಗ್ತಿದ್ದವರು ಹೋಗ್ತಾ ಹೋಗ್ತಾ ಇನ್ನೂ ಕಂಟಿನ್ಯೂಸ್ ಸ್ಟ್ರೆಚ್ಚಲ್ಲಿ ಓದೋಕ್ಕೆ ಶುರು ಮಾಡ್ತಿದ್ವಿ. ನಮ್ಮಲ್ಲೇ ನಮ್ಮ ಇಂಪ್ರೂವ್ಮೆಂಟ್ಸ್ ಕಾಣಿಸೋಕೆ ಶುರುವಾಯಿತು. ಮತ್ತು ಎವ್ರಿ ಮೂಮೆಂಟಲ್ಲಿ ನಮಗೆ ಗುರೂಜಿ ಮಾತಾಜಿ ಯಾವಾಗೂ ನಮ್ಮ ಜೊತೆ ಇರ್ತಿದ್ರು. ಎವ್ರಿ ಟೆಸ್ಟ್ ಆದಮೇಲೆ ಯಾವಾಗೇ ನಾವು ಲೋ ಫೀಲ್ ಮಾಡ್ತಿದ್ವಿ ಅಂದರೆ ನಮ್ಮ ಹತ್ರ ಮಾತಾಡೋದು, ನಮಗೆ ಪೇರೆಂಟ್ಸ್ ಇಲ್ಲ ಅನ್ನೋ ಕಡಿ ಕಡಿಮೆ ಆ ಥರ ಅನಿಸ್ಲೇ ಇಲ್ಲ ಇಡೀ ಸಾಧನದ ಎರಡು ವರ್ಷದಲ್ಲಿ. ಪೇರೆಂಟ್ಸ್ ಪೇರೆಂಟ್ಸ್ ಮೀಟಿಂಗಿಗೆ ಅಂತ ಅಪರೂಪಕ್ಕೆ ಬಂದಾಗ ಜಸ್ಟ್ ನೋಡ್ಕೊಂಡು ಹೋಗ್ತಿದ್ರೆ ಹೊರತು ಇಡೀ ಎರಡು ವರ್ಷ ನಮ್ಮನ್ನ ಪೇರೆಂಟ್ಸ್ಗಿಂತನೂ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನಮಗೆ ಕೊಟ್ಟಿರೋ ಫೆಸಿಲಿಟೀಸಿಂದ ಹಿಡ್ಕೊಂಡು ಅವ್ರು ತೋರಿಸಿರೋ ಪ್ರೀತಿ ವಾತ್ಸಲ್ಯದವರೆಗೂ ಯಾವುದ್ರಲ್ಲೂ ಅವ್ರು ನಮಗೆ ಕಡಿಮೆ ಮಾಡಿಲ್ಲ. ಈ ಸಾಧನ ನನಗಂತೂ ನನ್ನ ಲೈಫಲ್ಲಿ ಸಿಕ್ಕಿರೋ ಗೋಲ್ಡನ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಇದಿಲ್ಲ ಅಂದಿದ್ರೆ ನಾನು ಇವತ್ತು ಈ ಸ್ಟೇಜಲ್ಲಿ ಇರ್ತಾನೆ ಇರಲಿಲ್ಲ. ನಾನು ಯಾವಾಗೂ ಇದಕ್ಕೆ ಚಿರಋಣಿಯಾಗಿರ್ತೀನಿ. ಇವಾಗ ನಾನು ಮೈಸೂರು ಮೆಡಿಕಲ್ ಕಾಲೇಜಿಂದ M B B S complete ಮಾಡಿದೆ. ನನಗೆ ಇದು ಯಾವುದು ಅಂತ ಡ್ರೀಮ್ಸು, ಡಾಕ್ಟ್ರ್ ಆಗಬೇಕು ಆ ಥರ ಕನಸು ಕಾಣೋ ಎಬಿಲಿಟಿನೇ ಇರಲಿಲ್ಲ. ನನಗೆ ಕನಸು ಕೊಟ್ಟಿದ್ದು ಸಾಧನಾನೇ, ಇವತ್ತು ಅದನ್ನು ನನ್ಸಾಗಕ್ಕೆ ಸಹಾಯ ಮಾಡಿರೋದು ಸಾಧನಾನೇ.